ನೂತನವಾಗಿ ಆಯ್ಕೆಯಾಗಿರುವಂಥ MP ಅವರಿಗೆ ಇದ್ರ ಆಹ್ವಾನ ನೀಡಿರುವುದಿಲ್ಲ. ಇದನ್ನ ಕೇಳಿದ್ದಕ್ಕೆ ನಮಗೆ MP ಅವ್ರಿಗೆ ವೈಯಕ್ತಿಕವಾಗಿ ನಮಗೆ ಪರಿಚಯ ಇಲ್ಲ ಅಂತ ಹೇಳೋದು ಉದಾಹರಣೆ ಒಂಥರ ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ. ಇದಕ್ಕೆ ಏನು ಕಾರಣ ಅಂತ ಕೇಳಿದ್ರು ಇಲ್ಲ. ಆಮೇಲೆ ತರಾತುರಿಯಲ್ಲಿ ಕರೀತಾರೆ, ಈ ಥರ ಮಾಡ್ತಾ ಇದ್ದೀರಲ್ಲ ಕಾರ್ಯಕ್ರಮ, ಏನಿದ್ರ ಅರ್ಥ, ಏನು ಹಿಂಗೆ ಅಂತ ಹೇಳ್ತಾ ಇದ್ರು. ನಮ್ಮ ಕೌನ್ಸಿಲರ್ಸ್ ಕೇಳ್ತಾ ಇದ್ರು ಅದ್ರ ಬಗ್ಗೆ ಗಮನ ಹರಿಸ್ತೀರಾ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಸ್ಟಾರ್ಟ್ ಮಾಡಕ್ ಹೋಗ್ತಾರೆ. ತದಾದ ನಂತರ ಶಾಸಕರು ಬಂದಿರ್ತಾರೆ. ಅಲ್ಲಿ ಶಾಸಕರ ಮುಂದೆನೂ ಕೇಳಿದಾಗ ಏನು ಈ ಥರ ಅಂದಾಗ ಅವರು ವೈಯಕ್ತಿಕವಾಗಿ ಚೆನ್ನಾಗಿದ್ರೆ ಮಾತ್ರ ಕರೆಯೋದು, ವೈಯಕ್ತಿಕವಾಗಿ ಚೆನ್ನಾಗಿಲ್ಲ ಅಂದ್ರೆ ಕರೆಯಲ್ಲ ಅಂತಾರೆ. ಇಲ್ಲಿ ಯಾವ ಅಂತೀನಿ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ ಸರ್. ಈಗ ಎಲ್ಲ ಸದಸ್ಯರನ್ನು ಪಕ್ಷ ಭೇದ ಮರೆತು ಎಲ್ಲ ಸದಸ್ಯರನ್ನು ಒಂದಾಗಿ ನೋಡ್ಬೇಕು ಅಂತ ನಾವು ಕೇಳ್ತಾ ಇರೋದು ಅದೇ. ಇಲ್ಲಿ ಕರೀತಾರೆ, ಚೇರ್ ಇರೋದಿಲ್ಲ, ಹಿಂದೆ ಯಾವುದೋ ಒಂದು ಪಕ್ಷದ ಮುಖಂಡರಲ್ಲಿ ಕೂತಿರ್ತಾರೆ. ನಾವು ಅವ್ರ ಹಿಂದೆ ಹೋಗಿ ಕುತ್ಕೊಳ್ಳೋ ಅಂತದ್ದು ನಮಗೆ ಅವಶ್ಯಕತೆ ಇಲ್ಲ ಸರ್. ಇಲ್ಲಿ ನಾವು ಸದಸ್ಯರ ಇಲ್ಲ ಅವ್ರ ಸದಸ್ಯರ ಅಂತ ಕಮಿಷನರ್ ಗೊತ್ತಾಗಬೇಕು. ಫಸ್ಟ್ ಎಲ್ಲ ಸದಸ್ಯರನ್ನು ಕರೆದು ಅವ್ರಿಗೆ ಆಸನದ ವ್ಯವಸ್ಥೆ ಮಾಡಬೇಕಾಗಿರುತ್ತೆ. ಆಸನದ ವ್ಯವಸ್ಥೆ ಮಾಡಲ್ಲ. ನಾವು ಕೌನ್ಸಿಲರ್ಸ್ ಆಗ್ಬಿಟ್ಟು ಇದೇ ಕೌನ್ಸಿಲಲ್ಲಿ ಮೆಂಬರ್ ಆಗ್ಬಿಟ್ಟು ನಾವು ಅದು ಹೊರಗಡೆ ನಿಂತ್ಕೊಬೇಕು. ಯಾವುದೋ ಒಂದು ಪಕ್ಷದಲ್ಲಿರುವಂಥ ಅವ್ರನ್ನ ಕರ್ಕೊಂಬಂದು ಅಲ್ಲಿ ಕೂರಿಸ್ತಾರೆ. ಇದು ಪ್ರೋಟೋಕಾಲ್ ಮೇಂಟೈನ್ ಅಂದ್ರೆ ಇದೇ ಮಾಡ್ತಾರಾ, ಇದೇನಾ ಇವರು ವೈಯಕ್ತಿಕ? ಇಲ್ಲ ನಮ್ಮ ಮೇಲೆ ವೈಯಕ್ತಿಕ ದ್ವೇಷ ಇದ್ರೆ ಹೇಳಿ, ಇಲ್ಲ ನಮ್ಮಿಂದ ಏನಾಗಿದೆ ನಮ್ಮ ವಾರ್ಡಿಗೆ ಅನುದಾನ ಏನಾನ ಕೇಳಿದಾಗ, ಕೆಲಸ ಕೇಳಿದಾಗ ಇದರಲ್ಲಿ ಗ್ರಾಂಟೇ ಇಲ್ಲ, ಗ್ರಾಂಟೇ ಇಲ್ಲ ಅಂತಾರೆ. ಅತಿ ಹೆಚ್ಚು ಏನನ್ನ ಕಂದಾಯ ವಸೂಲಿ ಆಗುವಂಥದ್ದೆಲ್ಲ ನಮ್ಮ ಭಾಗಗಳಲ್ಲೇ ಆಗುತ್ತೆ. ನಮ್ಮ ಭಾಗದಲ್ಲೇ ಅನುದಾನ ಕೇಳಿದಾಗ ನಗರಸಭೆಯಿಂದ ಅನುದಾನದಲ್ಲಿ ನಿಧಿ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಇವ್ರು ಯಾರೋ ಒಬ್ಬ ಅಣತೆ ಮೇಲೆ, ಯಾರೋ ಒಬ್ಬ ಹಿತಾಸಕ್ತಿ ಮೇಲೆ, ಯಾರೋ ಒಬ್ಬರು ಮೆಚ್ಚೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತುನು ಇವ್ರು ಇವ್ರ ಕೆಲಸ ಮಾಡ್ತಾ ಇಲ್ಲ ಸರ್. ಇದನ್ನ ವೈಯಕ್ತಿಕವಾಗಿ ತಗೊಂಡು ಮಾಡ್ಬೇಕು. ಕಮಿಷನರ್ ಬರ್ತಾರೆ ಹೋಗ್ತಾರೆ ಅನ್ನೋದಲ್ಲ, ಅವ್ರು ಎಲ್ಲರಿಗೂ 35 ವಾರ್ಡ್ನು ಸಮನಾಗಿ ನೋಡ್ಬೇಕಾಗಿರೋದು ಅವ್ರ ಜವಾಬ್ದಾರಿ ಇರುತ್ತೆ. ಇವ್ರು ಅವ್ರ ವೈಯಕ್ತಿಕವಾಗಿ ಯಾರೋ ಒಂದೊಂದು ಕೆಲಸ ಮಾಡಿ ನೆಗ್ಲಿಜೆನ್ಸ್ ಆಗಿ ನೋಡೋದು, ಯಾರನ್ನ ಏನ ಕೆಲವೊಂದು ಲೇಡಿ ಕೌನ್ಸಿಲರ್ಸ್ ಕಾಲ್ ಮಾಡಿದಾಗ ಅವ್ರು ರಿಸೀವೇ ಮಾಡೋದಿಲ್ಲ. ಅವ್ರು ಏನ ಬಂದು ಕೆಲಸ ಕೇಳಿದಾಗ ಆಯ್ತು ನೋಡೋಣ ಹೋಗಿ ಅಂತಾರೆ. ಅವ್ರ ಪರವಾಗಿ ಬೇರೆ ಯಾರನ್ನ ಬಂದು ವಾರ್ಡ್ ಮುಖಂಡರು ಯಾರನ್ನ ಬಂದಾಗ ನೀವು ಕೌನ್ಸಿಲರ್ ಅಲ್ಲ, ನೀವೇನಕ್ಕೆ ಬರ್ತೀರ ಅನ್ನೋ ಥರ ಮಾತಾಡ್ತಾರೆ. ಈ ಥರ ಎಲ್ಲ ವರ್ತನೆ ಇದೆ ಸರ್. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಗಳನ್ನ ಒಂದು ಮನವಿ ಮಾಡ್ಕೊಂತ ಇದ್ದೀವಿ. ಈ ದಿನ ನಮ್ಮ ನಗರಸಭೆಯಿಂದ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಇದು ಟೆಂಡರ್ ಆಗಿ ಎಲ್ಲ ಆಗಿ ಸುಮಾರು 2 ವರ್ಷ ಕಾಲ ಕಳೆದಿರುತ್ತದೆ. ಇದರ ಪರವಾಗಿ ನೂತನವಾಗಿ ಆಯ್ಕೆಯಾಗಿರುವಂಥ MP ಅವರಿಗೆ ಇದ್ರ ಆಹ್ವಾನ ನೀಡಿರುವುದಿಲ್ಲ. ಇದನ್ನ ಕೇಳಿದ್ದಕ್ಕೆ ನಮಗೆ MP ಅವ್ರಿಗೆ ವೈಯಕ್ತಿಕವಾಗಿ ನಮಗೆ ಪರಿಚಯ ಇಲ್ಲ ಅಂತ ಹೇಳೋದು ಉದಾಹರಣೆ ಒಂಥರ ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ. ಇದಕ್ಕೆ ಏನು ಕಾರಣ ಅಂತ ಕೇಳಿದ್ರು ಇಲ್ಲ. ಆಮೇಲೆ ತರಾತುರಿಯಲ್ಲಿ ಕರೀತಾರೆ, ಈ ಥರ ಮಾಡ್ತಾ ಇದ್ದೀರಲ್ಲ ಕಾರ್ಯಕ್ರಮ, ಏನಿದ್ರ ಅರ್ಥ, ಏನು ಹಿಂಗೆ ಅಂತ ಹೇಳ್ತಾ ಇದ್ರು. ನಮ್ಮ ಕೌನ್ಸಿಲರ್ಸ್ ಕೇಳ್ತಾ ಇದ್ರು ಅದ್ರ ಬಗ್ಗೆ ಗಮನ ಹರಿಸ್ತೀರಾ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಸ್ಟಾರ್ಟ್ ಮಾಡಕ್ ಹೋಗ್ತಾರೆ. ತದಾದ ನಂತರ ಶಾಸಕರು ಬಂದಿರ್ತಾರೆ. ಅಲ್ಲಿ ಶಾಸಕರ ಮುಂದೆನೂ ಕೇಳಿದಾಗ ಏನ್ ಈ ತರ ಅಂದಾಗ ಅವರು ವೈಯಕ್ತಿಕವಾಗಿ ಚೆನ್ನಾಗಿದ್ರೆ ಮಾತ್ರ ಕರೆಯೋದು, ವೈಯಕ್ತಿಕವಾಗಿ ಚೆನ್ನಾಗಿಲ್ಲ ಅಂದ್ರೆ ಕರೆಯಲ್ಲ ಅಂತಾರೆ. ಇಲ್ಲಿ ಯಾವುದೇ ಅಭಿವೃದ್ಧಿ ಇದ್ರಲ್ಲಿ ಆಗ್ಬೋದು, ಇನ್ನೊಂದ್ರಲ್ಲಿ ಆಗ್ಬೋದು, ಅನುದಾನ ಇಷ್ಟು ಬರ್ತಾ ಇದೆ ಅಷ್ಟು ಬರ್ತಾ ಇದೆ ಅಂತೆಲ್ಲ ಮೈಕ್ ಎತ್ಕೊಂಡು ಹೇಳ್ತಾ ಇದ್ದಾರೆ. ಯಾವ ವಾರ್ಡಲ್ಲಿ ಏನು ಕೆಲಸ ಆಗ್ತಾ ಇಲ್ಲ, ಒಂದು ಕಸ ಕೂಡ ಎತ್ತಕ್ಕಾಗ್ತಾ ಇಲ್ಲ, ನೀರು ಕೊಡೋದಕ್ಕಾಗ್ತಾ ಇಲ್ಲ, ಎರ್ಗೋಳ್ ನೀರು ಎಲ್ಲಂದ್ರೆ ಅಲ್ಲಿ ಪೋಲಾಗಿ ಹೋಗ್ತಾ ಇದೆ. ಇದ್ರ ಬಗ್ಗೆ ಒಂದು ಸಭೆ ಕರೆದು ಎಲ್ಲ ಸದಸ್ಯರನ್ನು ಕೇಳಿ ಅವರ ಅಭಿಪ್ರಾಯ ವ್ಯಕ್ತಪಡಿಸಿ ಅಂತ ನಾವು ಹಲವಾರು ಬಾರಿ ಮನವಿ ಮಾಡಿದ್ರೇನು ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಈಗ ಏನಾಗಿದೆ ಅಂದ್ರೆ, ಈಗ 25 ಗಾಡಿ ಕೊಡಬೇಕಾಗಿತ್ತು, ಹಿಂದೆನೆ 5 ಗಾಡಿ ಕೊಟ್ಟಿರ್ತಾರೆ. ಅದರಲ್ಲಿ ಒಬ್ಬ ಪರ್ಸನ್ ಡೆತ್ ಆಗಿರ್ತಾರೆ. ಆ ವೆಹಿಕಲ್ ಯಾರು ಅಲಾಟ್ ಮಾಡಿದಾರೆ ಅಂತ ಕೂಡ ಹೇಳ್ತಾ ಇಲ್ಲ. ಸದಸ್ಯರ ಗಮನಕ್ಕೆ ಏನು ತರ್ದಿರಾ, ಇವ್ರ ಇಚ್ಛಾಶಕ್ತಿಯಿಂದ ಏನ್ ಬೇಕೋ ಅದು ಮಾಡ್ಕೊಂಡು ಹೋಗ್ತಾ ಇದಾರೆ. ಯಾರು ಹೇಳೋರು ಕೇಳೋರಿಲ್ಲ ಅನ್ನೋ ತರ ಇವ್ರು ವರ್ಸ್ತಾ ಇದ್ದಾರೆ ಸರ್.